ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದೀರಂತ ಅನ್ಕೋತೀನಿ. ಅಯ್ಯಪ್ಪ, ಚಳ್ಯಾಗ ಎಷ್ಟು ಸರ್ತಿ ಚಹಾ ಕುಡಿದ್ರೂ ಬ್ಯಾಡ ಅನ್ಸಂಗಿಲ್ಲ. ಇವತ್ತು ನಾನು ನಿಮ್ಗೆ ಚಾಗೊಂದು ಅಲ್ಟರ್ನೇಟ್ ಡ್ರಿಂಕ್ಸ್ ಹೇಳ್ಕೊಡ್ತೀನಿ. ನಡ್ರಿ, ಕಾಶ್ಮೀರಿ ಕಹವಾ ಮಾಡೋದನ್ನು ನೋಡೋಣ. ಇದಕ್ಕೆ ನಾನು ಒಂದು ಇಂಚ್ ದಾಲ್ಚಿನ್ನಿ ಅಥವಾ ಚಕ್ಕಿ, ಒಂದು ಮೂರು ಯಾಲಕ್ಕಿ ತೊಗೊಂಡು ಕಡ್ಬದ ಕಲ್ಲೊಳಗೆ ಸ್ವಲ್ಪ ಕ್ರಷ್ ಮಾಡ್ಕೋತೀನಿ. ಇದನ್ನೇನು ಎಕ್ದಮ್ ಪುಡಿ ಮಾಡ್ಕೊಳ್ಳೋದು ಬೇಡ, ಒಂದು ಸ್ವಲ್ಪ ಜಜ್ಕೊಂಡ್ರೆ ಸಾಕು. ನೋಡ್ರಿ, ಇಷ್ಟಾದರೆ ಸಾಕು. ಇಲ್ಲಿ ನಾನು ಒಂದು ಪಾತ್ರೆ ಇಟ್ಕೊಳಕತ್ತೀನಿ. ಇದ್ರೊಳಗೆ ಒಂದು ಲೋಟದಷ್ಟು ನಾನು ನೀರು ತೊಗೊಳಕತ್ತೀನಿ. ಇದು ಒಂದು ಸ್ವಲ್ಪ ಉಗುರು ಬೆಚ್ಚಗಾದ್ಮೇಲೆ ಇಲ್ಲಿ ಕುಟ್ಕೊಂಡಿದ್ನೆಲ್ಲ ನಾ ದಾಲ್ಚಿನ್ನಿ ಮತ್ತು ಯಾಲಕ್ಕಿ, ಇದ್ರದ್ದು ಪುಡಿನ ಹಾಕೊಳಕತ್ತೀನಿ. ಹಂಗೆ ಇದ್ರ ಜೊತೆ ಒಂದು ಸ್ವಲ್ಪ ಕೇಸರಿದ ದಳಗಳ್ನ ಸೇರಿಸ್ಕೊರಿ. ಕಾಶ್ಮೀರಿ ಕಹವಾ ಮಾಡಾಕತ್ತೀವಿ, ಇನ್ನು ಕಾಶ್ಮೀರ್ ಫೇಮಸ್ ಕೇಸರಿ ಇಲ್ಲಂದ್ರೆ ಹೆಂಗೆ ಹೇಳ್ರಿ. ಈಗ ಫ್ಲೇಮ್ ಎಕ್ದಮ್ ಸ್ಲೋ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಕಾಯಕ್ಕೆ ಬಿಟ್ಬಿಡೋಣ. ಹಂಗೆ ಇಲ್ಲಿ ನಾನು ಸೈಡ್ ಬೈ ಒಂದು ನಾಲ್ಕು ಬಾದಾಮಿನ ಸಣ್ಣ ಚೂರು ಚೂರು ಮಾಡಿ ಹೆಚ್ಕೊಳಕತ್ತೀನಿ. ಈ ಕಾಶ್ಮೀರಿ ಕಹವಾ ಜೀರ್ಣಕ್ರಿಯೆಯನ್ನು ಸುಧಾರಿಸ್ತೈತಿ, ಹಂಗೆ ವೇಟ್ ಲೂಸ್ ಮಾಡೋಕ್ಕೂ ಇದು ಭಾಳ ಸಹಾಯ ಮಾಡ್ತೈತಿ. ಈಗ ನೋಡ್ರಿ, ಪ್ಲೇಟ್ ತೆಗೆದು ನೋಡೋಣ. ಒಂದು ಎರಡು ನಿಮಿಷ ಆಗೈತಿ ಇದು ಕುದಿಯಾಕತ್ತೈತಿ. ಸೊ ಕಲರ್ ಅಂತೂ ಚೆನ್ನಾಗೆ ಚೇಂಜ್ ಆಗೈತಿ. ಸೊ ನೀವು ನೋಡ್ಬೋದು. ಈ ಟೈಮ್ ಒಳಗೆ ನಾವು ಇದಕ್ಕೆ ಗ್ರೀನ್ ಟೀ ಆ್ಯಡ್ ಮಾಡ್ಬೇಕು. ನಾ ಇಲ್ಲಿ ಲಿಪ್ಟನ್ ಗ್ರೀನ್ ಟೀ ತೊಗೊಂಡೀನಿ. ಸೊ ಒಂದು ಪ್ಯಾಕೆಟ್ ಕಟ್ ಮಾಡ್ಕೊಂಡು ಇದಕ್ಕೆ ನೀವು ಹಾಕೋರಿ. ಹಂಗೆ ಇದ್ರ ಜೊತೆಗೆ ನಾನು ಒನ್ ಆ್ಯಂಡ್ ಹಾಫ್ ಸ್ಪೂನ್ ಸಕ್ಕರೆ ಹಾಕೊಳಕತ್ತೀನಿ. ಬೇಕಂದ್ರೆ ನೀವು ಬೆಲ್ಲನೂ ಹಾಕೋಬೋದು. ಕೆಲವೊಬ್ರು ಜೇನುತುಪ್ಪ ಹಾಕೋತಾರ, ಬಟ್ ಯಾವುದೇ ಬಿಸಿ ಐಟಮ್ಸ್ಗೂ ಜೇನುತುಪ್ಪ ಹಾಕೊಳಕ್ಕೆ ಹೋಗಬ್ಯಾಡ್ರಿ. ಹಂಗೆ ಇದನ್ನು ಇನ್ನೊಂದು ಮೂರು ನಿಮಿಷ ಕುದಿಸ್ರಿ. ಟೋಟಲಾಗಿ ಒಂದು ಐದರಿಂದ ಆರು ನಿಮಿಷ ಬೇಕಾಗ್ತೈತಿ ಕಹವಾ ರೆಡಿ ಆಗಾಕ. ಸೊ ಈಗ ನಾ ಫ್ಲೇಮ್ ಆಫ್ ಮಾಡಿ ಇದನ್ನು ಸೋಸ್ಕೊಳಕತ್ತೀನಿ. ವಾವ್, ಬಿಸಿ ಬಿಸಿ ಕಹವಾ ರೆಡಿ ಆಯ್ತು. ಸೊ ನೋಡ್ರಿ, ಇದ್ರನ್ಯಾಗ ದಾಲ್ಚಿನ್ನಿ ಮತ್ತು ಯಾಲಕ್ಕಿದು ಫ್ಲೇವರ್ ಇಷ್ಟು ಜಬರ್ದಸ್ತ್ ಬಂದಿರ್ತೈತಿ. ಈಗ ನಾ ಇದನ್ನು ಲೋಟಕ್ಕೆ ಸರ್ವ್ ಮಾಡ್ಕೋತೀನಿ. ಸೊ ಲೋಟದೊಳಗೆ ನಾ ಒಂದು ಸ್ವಲ್ಪ ಅವಾಗನ ಬಾದಾಮಿನ ಕಟ್ ಮಾಡಿ ಇಟ್ಟಿದ್ನೆಲ್ಲ, ಸೊ ಅದು ಎರಡು ಲೋಟಕ್ಕೆ ಹಾಕ್ಕೊಳಕತ್ತೀನಿ. ಅದ್ರ ಜೊತೆಗೆ ಒಂದೆರಡು ಕೇಸರಿ ದಳಗಳ್ನು ಹಾಕ್ಕೊಳಕತ್ತೀನಿ. ಈಗ ಇದಕ್ಕೆ ಬಿಸಿ ಬಿಸಿ ಕಹವಾ ಹಾಕ್ರಿ. ಎಷ್ಟು ಜಬರ್ದಸ್ತ್ ಕಾಣಕತ್ತೈತಲ್ಲ. ದಿನದ್ನ್ಯಾಗ ಭಾಳಷ್ಟು ಸರ್ತಿ ಚಹಾ ಕುಡಿಯೋದ್ರಿಂದ ಪಿತ್ತದು ಭಾಳ ಆಗ್ತೈತಿ, ವಾಮಿಟಿಂಗ್ ಸೆನ್ಸು ಜಾಸ್ತಿ ಇರ್ತೈತಿ. ಸೊ ಅದ್ರ ಬದ್ಲಿಕ ಈ ಥರ ಆರ್ಗ್ಯಾನಿಕ್ ಆಗಿ ಅಥೆಂಟಿಕ್ ಆಗಿ ನೀವು ಮಾಡ್ಕೊಂಡು ಒಂದು ಸರ್ತಿ ಕುಡಿದು ಟ್ರೈ ಮಾಡಿ ನೋಡಿರಿ. ನಿಜವಾಗ್ಲೂ ಇದು ಚಾಕ್ಕಿಂತನೂ ಭಾಳ ಜಬರ್ದಸ್ತ್ ಟೇಸ್ಟ್ ಇರ್ತೈತಿ. ಇನ್ ಕೇಸ್ ನಿಮ್ಮ ಕಡೆ ಏನಾರ ಒಣಗಿದ ಗುಲಾಬಿದ ದಳಗಳಿದ್ರೆ ಅದನ್ನು ಹಾಕಿನ ಕುದಿಸ್ಕೋರಿ, ಅದರಿಂದನೂ ಟೇಸ್ಟ್ ಭಾಳ ಚಲೋ ಬರ್ತೈತಿ. ನನ್ನ ಕಡೆ ಇರಲಿಲ್ಲ, ಸೊ ಅದಕ್ಕೆ ನಾನು ಹಾಕಿಲ್ಲ. ಸೊ ನೋಡ್ರಿ, ಬಿಸಿ ಬಿಸಿ ಕಹವಾ ರೆಡಿ. ಸೊ ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. Thank you.